ನಾವು ಕೊಟ್ಟಿರುವ ಗಡುವು ಮುಗಿಯುವ ಮೊದಲೇ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಯಾವುದೇ ಕಾರಣಕ್ಕೂ ಬದಲಾವಣೆ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಅವರು ಬದಲಿ ಮಾಡದಿದ್ರೆ ಮತದಾರ ಪ್ರಭು ಬದಲಿ ಮಾಡಲಿದ್ದಾನೆ. ನಾವು ಕೂಡ ಅವ್ರ ಜೊತೆ ಸೇರಿ ಜೋಶಿ ಅವರನ್ನ ಸೋಲಿಸೋದೇ ನಮ್ಮ ಗುರಿ. ಜೋಶಿ ಅವರು ಈ ಹಿಂದೆಯೇ ಎರಡು ಬಾರಿ ನಮ್ಮ ಹತ್ತಿರ ಕ್ಷಮೆ ಕೇಳಿದ್ದಾರೆ. ಆಗ ನಾವು ಕ್ಷಮಾದಾನ ಮಾಡಿದ್ದೇವೆ. ಅವರು ಚುನಾವಣೆಯ ಸಮಯದಲ್ಲಿ ಕ್ಷಮೆ ಕೇಳ್ತಾರೆ, ಗೆದ್ದು ಬಂದ ನಂತರ ಎಲ್ಲ ಸ್ವಾಮೀಜಿಗಳನ್ನ, ನಾಯಕರನ್ನ, ನೌಕರನ್ನ, ವ್ಯಾಪಾರಿಗಳನ್ನ, ಜನಪ್ರತಿನಿಧಿಗಳನ್ನ ತುಳಿಯುವ ಕೆಲಸ ಮಾಡಿದ್ದಾರೆ ಅಂತ ಫಕೀರ ದಿಂಗಾಲೇಶ್ವರ ಸ್ವಾಮಿಗಳು ಕಿಡಿಕಾರಿದ್ದಾರೆ. Basavaraj Navalgund, N K S T V four, Shirahatti.
ನಾವು ನಿನ್ನೆ ಎಲ್ಲ ಮಠಾಧಿಪತಿಗಳು ಸೇರಿ ಸನ್ಮಾನ್ಯ ಜೋಶಿ ಅವರನ್ನು ಈ ಕ್ಷೇತ್ರದಿಂದ ಬದಲಾವಣೆ ಮಾಡಬೇಕು ಅಂತಕ್ಕಂತಹ ಒಂದು ಸೂಚನೆಯನ್ನು ಆ ಪಕ್ಷದ ನಾಯಕರಿಗೆ ಮಾಧ್ಯಮದ ಮೂಲಕ ತಿಳಿಸಿದ್ದೆವು. ಬಹುಶಃ ನಿನ್ನಿನ ದಿವಸನೇ ನಮ್ಮ ಬೇಡಿಕೆಗೆ ಉತ್ತರ ಸಿಕ್ಕಿದೆ. ಯಾವುದೇ ಪರಿಸ್ಥಿತಿಯಲ್ಲಿ ಅವರನ್ನು ಬದಲಾವಣೆ ಮಾಡಲು ಸಾಧ್ಯ ಇಲ್ಲ ಅಂತಕ್ಕಂತಹ ಮಾತನ್ನು ರಾಜ್ಯದ ಗೌರವಾನ್ವಿತ ಹಿರಿಯ ನಾಯಕರು ಹೇಳಿದ್ದಾರೆ. ನಾವು ಕೂಡ ಅವರಿಗದು ಅನಿವಾರ್ಯ. ಬಹುಶಃ ಅವರ ಪಕ್ಷದ ಕಾರ್ಯಕರ್ತರನ್ನು ಉಳಿಸಿಕೊಳ್ಳೋದು ಅವರಿಗೆ ಅನಿವಾರ್ಯವಾಗಿದ್ದರೆ, ಆ ಕ್ಷೇತ್ರದಲ್ಲಿ ಅವರನ್ನು ನಿಲ್ಲಿಸೋದೇ ಅನಿವಾರ್ಯವಾಗಿದ್ದರೆ, ಅವರನ್ನು ವಿರೋಧಿಸುವಂತಹದ್ದು ನಮಗೆ ಅನಿವಾರ್ಯವಾಗಿದೆ. ಕಾರಣ ಅಂತಂದ್ರೆ ಎಲ್ಲ ಸಮಾಜಗಳ ಜನಗಳು ತುಳಿತಕ್ಕೊಳಗಾಗಿದ್ದಾರೆ ಆ ವ್ಯಕ್ತಿಯ ವ್ಯಕ್ತಿತ್ವದಿಂದ. ಹಾಗಾಗಿ ನಾವು ಯಾವುದೇ ಪರಿಸ್ಥಿತಿಯಲ್ಲಿ ನಮ್ಮ ನಿಲುವಿನಲ್ಲಿ ಬದಲಾವಣೆಯನ್ನು ಮಾಡಿಕೊಳ್ಳಲಾರದೇ, ಯಾವುದೇ ಒತ್ತಡಗಳಿಗೆ, ಯಾವುದೇ ಆಮಿಷಗಳಿಗೆ ಒಳಗಾಗಲಾರದೇ ಈ ಒಂದು ನಾವು ಕೊಟ್ಟಿರುವಂತಹ ತೀರ್ಮಾನಕ್ಕೆ ನಾವು ಬದ್ಧರಾಗಿರ್ತೇವೆ. ನಾವು ಮೂವತ್ತೊಂದರವರೆಗೂ ಕೂಡ, ಏಪ್ರಿಲ್ ಎರಡನೇ ತಾರೀಕಿನವರೆಗೂ ಕೂಡ ಕಾಯುವ ಅವಶ್ಯಕತೆ ಉಳಿಲಿಲ್ಲ. ನಾವು ಜೋಶಿಯವರನ್ನು ಸೋಲಿಸಬೇಕು ಅನ್ನುವಂತಹ ತೀರ್ಮಾನಕ್ಕೆ ಬರಲು ಚಿಂತನ ಮಂಥನವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತೇವೆ. ಬಹುಶಃ ಜೋಶಿಯವರನ್ನು ಬದಲಾವಣೆ ಮಾಡಿದರೆ ನಾವು ಯಾವುದೇ ಚುನಾವಣೆಗೆ ಸಂಬಂಧಪಟ್ಟ ವಿಚಾರಗಳನ್ನು ಮಾಡುವುದಿಲ್ಲ. ಒಂದು ವೇಳೆ ಅದನ್ನು ಅಂತಿಮಗೊಳಿಸೋದೇ ಇವ್ರದ್ದು ಅಂತಿಮ ನಿರ್ಣಯವಾಗಿದೆ ಅನ್ನುವಂಥದ್ದಾದರೆ ನಾವು ಅವರನ್ನು ಸೋಲಿಸಲಿಕ್ಕೆ ಏನೇನು ಬೇಕೋ ಅದನ್ನೆಲ್ಲವುಗಳನ್ನು ಮಾಡಲಿಕ್ಕೆ ನಾವು ಸನ್ನದ್ಧರಾಗ್ತೇವೆ. ಎರಡು ಅವಧಿಯಲ್ಲಿ ಅವರು ತಪ್ಪನ್ನು ಕ್ಷಮೆಯನ್ನು ಕೇಳಿದ್ದಾರೆ, ನಾವು ಕ್ಷಮೆಯನ್ನು ಮಾಡಿದ್ದೇವೆ. ಕ್ಷಮಾ ಮಾಡಬೇಕಾಗಿರುವಂತಹದ್ದು ಮಠಾಧಿಪತಿಗಳ ಕರ್ತವ್ಯ. ಒಂದು ಸಾರಿ ಸೋಮಣ್ಣ ಬೇವಿನ ಮರದ ಮಾಜಿ ಮೇಲ್ಮನೆ ಸದಸ್ಯರು ಮತ್ತು ಬಸವರಾಜ್ ಅರಬಗೊಂಡಂತಕ್ಕಂತಹ ಕೆ ಎಂ ಎಫ್ ಅಧ್ಯಕ್ಷರು ಮತ್ತು ನಾಗೇಂದ್ರ ಕಡ್ಕೊಳ್ಳಂತಕ್ಕಂತಹ ಒಬ್ಬ ಬಿ ಜೆ ಪಿಯ ಮುಖಂಡರು ಹಾವೇರಿಯವರು, ಇವರು ಐದು ಜನ ಬಂದು ಅವರ ಪರವಾಗಿ ಅವರು ಕ್ಷಮೆಯನ್ನು ಕೇಳಿದರು. ಆ ಸಂದರ್ಭದಲ್ಲಿ ನಾವು ಹೇಳಿದ್ವಿ, ಬಹುಶಃ ನಾವು ತಿಳ್ಕೊಂಡ ಹಾಗೆ ಅವರ ನಡೆ ಇಲ್ಲ, ನೀವು ಈ ರೀತಿ ಅವರ ಪರವಾಗಿ ಕ್ಷಮಾ ಕೇಳೋದು ಸರಿಯಲ್ಲ ಅಂತ ಹೇಳಿದಾಗ ನಮ್ಮ ಸಮಾಜದ ಒಬ್ಬ ಮುಖಂಡರು, ಶಾಸಕರು ಮತ್ತು ಒಂದು ಕೆ ಎಮ್ ಎಫಿನ ಅಧ್ಯಕ್ಷರು, ಇನ್ನೊಬ್ಬರು ಆ ಪಕ್ಷದ ಮುಖಂಡರು ಬಂದಾಗ ನಾವು ಅದಕ್ಕೆ ಬೆಲೆಯನ್ನು ಕೊಟ್ಟು ಅವತ್ತಿನ ದಿವಸನೂ ಕೂಡ ಸುಮ್ಮನೆ ಇದ್ವಿ. ಅದಾದ ನಂತರದಲ್ಲಿ ಹೋದ ಚುನಾವಣೆಯಲ್ಲಿ ಸ್ವತಃ ಸನ್ಮಾನ್ಯ ಜೋಶಿಯವರೇ ತಪ್ಪಾಗಿದೆ ನಂದು, ನಾ ಇನ್ನು ಮುಂದೆ ಹಾಗೆ ನಡ್ಕೊಳ್ಳೋದಿಲ್ಲ ಅನ್ನುವಂತಹ ಮಾತನ್ನು ಕೊಟ್ಟಾಗ ನಾವು ಸುಮ್ಮನೆ ಇದ್ವಿ. ಅವರು ಚುನಾವಣೆ ಬಂದಾಗ ಕ್ಷಮಾ ಕೇಳೋದು, ಆ ಚುನಾವಣೆ ಮುಗಿಸಿ ಗೆದ್ದು ಬಂದ ಮೇಲೆ ಎಲ್ಲ ಸ್ವಾಮಿಗಳನ್ನು, ನಾಯಕರನ್ನು, ವ್ಯಾಪಾರಿಗಳನ್ನು, ನೌಕರರನ್ನು, ಸಾಮಾನ್ಯ ಜನಪ್ರತಿನಿಧಿಗಳನ್ನು ತುಳಿದು ಹಾಕೋದೇ ಅವರ ನಿಜವಾದ ರಾಜಕೀಯ ಜೀವನ ಆಗಿದೆ. ಹಾಗಾಗಿ ಅವರನ್ನು ಯಾವುದೇ ಪರಿಸ್ಥಿತಿಯಲ್ಲಿ ಈ ಸಾರಿ ಬದಲಾವಣೆ ಮಾಡೋದೇ ನಮ್ಮ ಅಂತಿಮ ತೀರ್ಮಾನವಾಗಿದೆ ಅನ್ನುವಂತಹದ್ದು. ಬಹುಶಃ ನಾಯಕರು ಅವರನ್ನು ಬದಲಾವಣೆ ಮಾಡದೇ ಇದ್ದರೆ ಬಹುಶಃ ಮತದಾರರು ಯಾವುದೇ ಪರಿಸ್ಥಿತಿ ಒಳಗೆ ಅವರನ್ನು ಬದಲಾವಣೆ ಮಾಡೇ ತೀರ್ತಾರೆ ಅಂತಕ್ಕಂತಹ ವಿಶ್ವಾಸ ನಮಗಿದೆ. ಮತದಾರರು ಪ್ರಜ್ಞಾವಂತರಾಗಿದ್ದಾರೆ. ಯಾರಿಗೆ ಪ್ರಜ್ಞೆ ಇಲ್ಲ ಅವರಿಗೆ ಪ್ರಜ್ಞೆ ಮೂಡಿಸುವ ಕೆಲಸಕ್ಕೆ ನಾವು ಶೀಘ್ರ ಸನ್ನದ್ಧರಾಗ್ತೇವೆ ಅಂತಕ್ಕಂಥ ಮಾತನ್ನ ಈ ಮೂಲಕ ಹೇಳಲಿಕ್ಕೆ ಇಚ್ಛಪಡ್ತೇವೆ.